Audio Jungle. Audio Jungle.
ಕೊಟ್ಟೂರು ಬಸ್ ನಿಲ್ದಾಣದಲ್ಲಿ ರೈತನ ಜೇಬಿಗೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ನಗದಿಗೆ ಕತ್ತರಿ. ಶ್ರೀ ಕ್ಷೇತ್ರವಾದ ಕೊಟ್ಟೂರಿನಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಹೆಸರುವಾಸಿಯಾದಂತೆ ಮಾರುಕಟ್ಟೆಯಲ್ಲಿ ರೈತರು ಅತಿ ಹೆಚ್ಚಾಗಿ ದವಸ ಧಾನ್ಯಗಳನ್ನು ತರುವುದು ಸಹಜವಾಗಿದೆ. ಆದರೆ ಎಪಿಎಂಸಿ ದವಸ ಧಾನ್ಯಗಳನ್ನು ತಂದಂತ ರೈತನೊಬ್ಬ ನವೆಂಬರ್ ಇಪ್ಪತ್ತೆಂಟರಂದು ಗುರುವಾರ ಕೂಡ್ಲಿಗಿ ತಾಲೂಕು ಕಕ್ಕುಪ್ಪಿ ಭೋಜರಾಜ್ ಎನ್ನುವವರ ಜೇಬಿಗೆ ಕತ್ತರಿಯಾಗಿ ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗಳ ನಗದು ಕಳುವು ಮಾಡಲಾಗಿದೆ. ಇದೇ ರೀತಿ ಅನೇಕ ರೈತರು ಜೇಬುಗಳ್ಳರಿಗೆ ಬಲಿಯಾಗ್ತಿದ್ದಾರೆ. ಆದ್ದರಿಂದ ರೈತರು ತಮ್ಮ ಖರ್ಚಿಗೆ ಬೇಕಾಗುವಷ್ಟು ಹಣ ಮಾತ್ರ ಕೈಯಲ್ಲಿ ಪಡೆದು ಉಳಿದ ಹಣವನ್ನು ತಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಿಸಿಕೊಳ್ಳಲು ಎಪಿಎಂಸಿಯ ಕಾರ್ಯದರ್ಶಿಗಳಾದ ವೀರಣ್ಣ ಅವರು ತಿಳಿಸಿದ್ದಾರೆ. ವರದಿ ಪ್ರದೀಪ್ ಕೊಟ್ಟೂರು.
ಈ ಮೂಲಕ ಸಮಸ್ತ ರೈತ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಮ್ಮ ಉತ್ಪನ್ನಗಳನ್ನು ಕೊಟ್ಟೂರು ಮಾರುಕಟ್ಟೆ ಪ್ರಾಂಗಣದಲ್ಲಿ ಮಾರಾಟಕ್ಕೆ ತಂದ ಸಂದರ್ಭದಲ್ಲಿ ಮಾರಾಟವಾದ ನಂತರ ನಗದಾಗಿ ಯಾರು ಹಣವನ್ನು ತೆಗೆದುಕೊಳ್ಳಬಾರದು. ಏಕೆಂದರೆ ಕೊಟ್ಟೂರು ಬಸ್ ನಿಲ್ದಾಣದಲ್ಲಿ ಈಗಾಗಲೇ ಅನೇಕ ರೈತರು ಕ ಜೇಬುಗಳ್ಳರಿಂದ ತಮ್ಮ ಹಣ ಮೋಸ ಮೋಸದ ರೂಪದಲ್ಲಿ ಕಳ್ಳತನವಾಗಿರುತ್ತದೆ. ಆದ್ದರಿಂದ ಆದುದರಿಂದ ತಮ್ಮ ಖರ್ಚಿಗೆ ಸ್ವಲ್ಪ ಪ್ರಮಾಣದಲ್ಲಿ ನಗದಾಗಿ ಪಡೆದು ಇನ್ನುಳಿದ ಕ ಇನ್ನುಳಿದ ಮೊತ್ತವನ್ನು ತಮ್ಮ ಖಾತೆಗೆ ಜಮಾ ಮಾಡಿಸಿಕೊಳ್ಳಲು ಈ ಮೂಲಕ ವಿನಂತಿಸುತ್ತಾ ಜೇಬುಗಳ್ಳರಿಂದ ವಂಚಿತರಾಗದಿರಲು ಕೋರುತ್ತೇನೆ.